ಆಗಲ್ಲ ಅಂದರೆ ಅರ್ಥ ಏನು ಹಾಗಿದ್ರೆ? ಕಟ್ಟಕ್ಕಾಗತ್ತೆ ತಾನೆ ಯಾವುದೇ ದೇಹವನ್ನು, ಅದು ಯಾರೇ ಆಗಿದ್ರೂ ಕಟ್ಟಕ್ಕಾಗತ್ತೆ. ಹಾಗೆ ಇವನು ಒಬ್ಬ ಇದ್ದವನು, ಇವನನ್ನು ಯಾಕೆ ಕಟ್ಟಕ್ಕಾಗಲ್ಲ ಅಂದಾಗ ವಿದುರ ಹೇಳ್ತಾನೆ, ಇಲ್ಲ ಸಾಧ್ಯ ಇಲ್ಲ ಅಂದಾಗ ಕೃಷ್ಣ ಹೇಳ್ತಾನೆ, ಪ್ರಯತ್ನ ಮಾಡಲಿ, ಯಾಕೆ ಆಗಬಾರ್ದು, ಕಟ್ಟುವರಿದ್ರೆ ಕಟ್ಟಬಹುದು ಅಂತ ಹೇಳಿ. ಆ ಸಂದರ್ಭದಲ್ಲಿ ವಿದುರ ಹೇಳ್ತಾ ಇದ್ದಾಗಲೇ ಕುಮಾರವ್ಯಾಸನ ವಾಕ್ಯ, ಹರಿತೋರಿದನು ನಿರುಪಮ ವಿಶ್ವರೂಪವನು ಆ ಮಹಾಸಭೆಗೆ. ಆ ತೋರಿದ ಒಟ್ಟು ವಿಶ್ವರೂಪ ಹೇಗೆ ಇತ್ತು ಅಂತ ಹೇಳಿ ಬಹಳ ರಕ್ತಿರಾಗದಲ್ಲಿ ತೀರ ಮುಂಭಾಗದಲ್ಲಿ ಬಂದು ನಿಂತುಕೊಳ್ಳುವಂತಹ ಒಂದು ರಾಗ ಅಂತ ಹೇಳಿ, ಅಂದರೆ ಒಂದು ವರಾಳಿ, ಅದು ಬಹಳ ವಿಳಂಬದ ಲಯವನ್ನು ಹೇಳೋದ್ರಿಂದ ವರಾಳಿಯನ್ನು ಬಳಸದೆ ರೇವತಿ ಅಂತ ಹೇಳಿ ಒಂದು ರಾಗ ಇದೆ. ಅತ್ಯಂತ ಮಂಗಳಕರವಾದಂತಹ ಸಂದರ್ಭ ಬಂದಾಗಲೆಲ್ಲ ರೇವತಿಯನ್ನು ಬಳಸಲಾಗತ್ತೆ. ಆ ರಾಗವನ್ನು ಬಳಸಿ ಈ ಭಾಗವನ್ನು ಹೇಳಿ ತೋರಿಸ್ತೇನೆ ನಿಮಗೆ. ಚರಣಧುಂಗುಟದಲ್ಲಿ ದೇವರು ತುರುಗಿದರು ನೊಸಲಿನಲ್ಲಿ ಕಮಲಜನುರದ ಲಗ್ಗದ ರುದ್ರನ್ಯಾಸದೊಳಗ್ನಿವಾಯುಗಳು ಬೆರಳಲಿಂದ್ರಾದಿಗಳು ನಯನಾಂಬುರುಹದಲ್ಲಿ ರವಿ ನಾಭಿಯನ ಭವವರ ಭುಜಾಗ್ರನೊಳ್ ಅಖಿಳ ದಿಗುಪಾಲಕರು ರಂಜಿಸಿತು ಸುರರು ಖಚರರು ಕಿನ್ನರರು ಕಿಂಪುರುಷರನುಪಮ ಸಿದ್ಧ ವಿದ್ಯಾಧರರು ವಸುಗಳು ಮನುಗಳಾದಿತ್ಯರು ಭುಜಂಗಮರು ಗರುಡ ಗಂಧರ್ವ ಅಶ್ವಿನಿ ದೇವರು ಸುವಿಶ್ವೀ ದೇವರು ಅಖಿಳ ಅಪ್ಸರೆಯರೆಸೆದರು ರೋಮ ರೋಮದ ಕುಳಿಯ ಚೌಕದಲ್ಲಿ ಬಲದ ಭುಜದಲ್ಲಿ ಪಾರ್ಥನೆಡದಲ್ಲಿ ಹಲಧರನು ಚರಣದಲ್ಲಿ ಧರ್ಮಜ ಕಲಿವೃಕೋದರ ನಕುಲ ಸಹದೇವಾದಿಯಾದವರು ಲಲಿತ ಕಾಂತಿಯೊಳಖಿಳ ತಾರಾವಳಿಗಳ ಮನ ವಿಗ್ರಹವಿರಲು ತೊಡತೊಡಗಿ ಮೆರೆದನು ವಿಶ್ವರೂಪ ವಿಹಾರಿ ವಿಶ್ವರೂಪ ವಿಹಾರಿ ಮುರವೈ.
ಇದು ಕುಮಾರವ್ಯಾಸನ ಪದ್ಯಗಳು. ಇದಾದ ನಂತರ ಇಷ್ಟೇ ಪ್ರಭಾವಶಾಲಿಯಾಗಿ ಕನ್ನಡದ ಜಗತ್ತನ್ನು ಪ್ರವೇಶಿಸಿದ್ದು ಅಥವಾ ಒಂದರ ಜೊತೆಗೆ ಒಂದು ಬಂದಿದ್ದು ಅಂತ ಅಂದ್ಕೊಳ್ಳೋಣ. ರಗಳೆಯ ಕ್ರಮ ಎಲ್ಲ ನಿಮಗೆ ಗೊತ್ತಿದೆ. ಛಂದಸ್ಸಿನಲ್ಲಿ ರಗಳೆ ಹೇಗಿರುತ್ತೆ, ಏನಿರುತ್ತೆ, ಹೇಗಿರುತ್ತೆ ಅಂತ ಹೇಳಿ. ಆದರೆ ಅದನ್ನು ಹಾಡಬೇಕಾದ್ರೆ ಆ ರಗಳೆಗಳನ್ನು, ಆ ಓಟ ಇದೆಯಲ್ಲ, ಬಹಳ ಮತ್ತೊಂದು ಮಾದರಿಯಲ್ಲಿ ನಮ್ಮನ್ನು ಹಾಡೋರಿಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಿಂತ್ಕೊಳ್ಳೋದು ಅಂದರೆ ಒಂದು ರಗಳೆ ಮತ್ತು ರಾಮಾಯಣ ದರ್ಶನಂ ಕಾವ್ಯದ ಛಂದಸ್ಸು. ಅವರು ಮಹಾಛಂದಸ್ಸಲ್ಲಿ ಒಂದಷ್ಟು ಕಾಮ ಫುಲ್ ಸ್ಟಾಪ್ ಎಲ್ಲ ಇರೋದ್ರಿಂದ ಅಲ್ಲಿಗೆ ನಾವು ನಿಲುಗಡೆಯನ್ನು ಮಾಡಬಹುದು ಅಂತ ಹೇಳಿ ಒಂದು ಅಂದ್ಕೊಳ್ಬಹುದು. ಆದರೆ ರಗಳೆಗಳನ್ನು ಹಾಡಬೇಕಾದ್ರೆ ಒಂದೊಂದು ರಗಳೆಯು ಮೇಲ್ನೋಟಕ್ಕೆ ನಾವು ಹಾಕ್ತೀವಿ, ಇದು ಮಂದಾನಿಲ, ಇದು ಅದು ಇದು ಅಂತೆಲ್ಲ. ಆದರೆ ಒಳಗಡೆಗೆ ಸಾಹಿತ್ಯವನ್ನು ಬರಿಬೇಕಾದ್ರೆ ಹರಿಹರ ಆ ನಿಯಮದ ಒಳಗೆ ಎಷ್ಟೇ ಬದ್ಧನಾಗಿದ್ದರೂ ಕೂಡ ಒಳವಿನ್ಯಾಸವನ್ನು ಮಾಡಿಕೊಳ್ತಾನೆ. ಆ ಕುಸುರಿ ಕೆಲಸ ಇದೆಯಲ್ಲ ಅವನದು, ಅವನಿಗಿದ್ದಂತಹ ಈ ಲಯದ ಜ್ಞಾನ ಅದು ನಮ್ಮನ್ನು ಇದು ಹೇಗೆ ಹೀಗೆ ಬರೀತಾನೆ ಅಂತ ಹೇಳಿ ಅನ್ಸೋಕೆ ಆರಂಭ ಮಾಡಿಬಿಡುತ್ತೆ. ಅಂತಹ ಒಂದು 2-3 ರಗಳೆಗಳ ತುಣುಕುಗಳನ್ನು ನಾನು ನಿಮ್ಮ ಮುಂದೆ ಪರಿಚಯಿಸ್ತೇನೆ. ವಿಶೇಷವಾಗಿ ಕುಂಬಾರಗುಂಡಯ್ಯನ ರಗಳೆ ಅಂತ ಒಂದಿದೆ. ಆ ಇಡೀ ಇಡೀ ರಗಳೆ ನೃತ್ಯದ ಪ್ಯಾಟ್ರನ್ನಲ್ಲಿದೆ ಕುಂಬಾರಗುಂಡಯ್ಯನ ರಗಳೆ. ಯಾಕೆಂದರೆ ಅವನು ಬರೆಯುವ ಲಯ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಶಬ್ದಗಳು ಜೋಡಿಸ್ತಾನೆ ಅಂದರೆ ನೃತ್ಯದ ಲಯ ಅಲ್ಲಿ ಹಿಡಿಯೋಕೆ ಗೊತ್ತಿರಬೇಕು. ಬಂದರ ನರಿಯದೆ, ಹೋದರ ನರಿಯದೆ, ನಿಂದರ ನರಿಯದೆ, ನೆರೆದರನ್ನರಿಯದೆ, ಊಟವ ನರಿಯದೆ, ನಿದ್ರೆಯ ನರಿಯದೆ, ತೂಗಾಡುತ್ತೆ ಮಡಕೆಗಳಂಬಾರಿಸಿ, ಜೋಗಂಬೋಗುತ್ತಂ ನೆರೆ ಬಾರಿಸಿ, ಅಡ್ಡಂ ತಿಗುಟಂಬರಿಬುತೆ ಬಾರಿಸಿ, ಅಡ್ಡಂ ಬಿತ್ತರಿಸುತ್ತಂಬಾರಿಸಿ. ಇದು ಇಡೀ ರಗಳೆ ಇರುವಂಥ ಕ್ರಮ. ಈ ಕುಂಬಾರಗುಂಡಯ್ಯನ ಈ ಮಡಕೆ, ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ನಾವು ಘಟ ಅಂತ ಕರಿತೀವಿ ಅದನ್ನು, ಅದು ಬೇರೆ ಭಾಗ. ಆ ಘಟವಾದ್ಯ ಇರೋದೇ ಅದ್ಭುತವಾದ ಲಯವನ್ನು ತರೋದಿಕ್ಕಿರುವಂಥ ಒಂದು ತುಂಬ ಸುಮಧುರ ನಾದವನ್ನು ಕೊಡುವಂಥ ಒಂದು ವಾದ್ಯ. ಇಲ್ಲಿ ನೋಡಿದಾಗ ಮಡಿಕೆ ಅಂದ್ಕೊಂಡ್ರೆ ಅದು ಬೇರೆ ಥರ ಅನಿಸುತ್ತೆ. ಮಡಿಕೆ ಅದರಲ್ಲಿ ಒಂದಷ್ಟು ಸೌಟ್ ಹಾಕಿ ತಿರುಗ್ತೀವಿ ಅಂತ ಅಂದ್ಕೊಂಡ್ಬಿಟ್ರೆ ನಿಮಗೆ ಕುಂಬಾರ ಗುಂಡಯ್ಯ ಬೇರೆ ಥರ ಕಾಣಿಸ್ತಾನೆ. ಆದರೆ ಘಟಗಳನ್ನು ಮಾಡುತ್ತಾ ಇದ್ದಂಥವನು ಕೊಡುವ ಏಟಿದೆಯಲ್ಲ, ಅವನು ಹಾಕುವಂಥ ಒಂದೊಂದು ಪೆಟ್ಟು ಕೂಡ ಅದು ಮಡಕೆಯನ್ನ ತಿದ್ದುವ ತಿಗುರುವ ಕೆಲಸ ಅಲ್ಲ, ಅದು ಆ ರಿದಮ್ನ ಫಾಲೋ ಮಾಡುವಂಥ ಕೆಲಸ. ಹರಿಹರ ಕೆಲಸನ ಮಾಡ್ತಾನೆ ಈ ರಗಳೆಗಳ ಒಳಗಡೆ. ಇದು ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂದರೆ ಸರ್ವ ಸುಖಗಳನ್ನು ಅವನು ಅಲ್ಲಿಯೇ ಕಾಣ್ತಿದ್ದ. ಈ ಈಶ್ವರನ ಮುಂದೆ ಅವನ ಆಸ್ಥಾನದಲ್ಲಿ ತುಂಬುರ ಅವರು ಇವರು ಎಲ್ಲ ಇದ್ರೂ ಕೂಡ, ಯಾಕಂದ್ರೆ ಅವರೆಲ್ಲ ಅದ್ಭುತವಾದಂತಹ ಸಂಗೀತವನ್ನು ಬಲ್ಲಂಥವರು, ನಾರದರ ಸೂತ್ರಗಳು ಅವನ್ನೆಲ್ಲ ಮೀರಿ ಶಿವನ ಕಿವಿಗೆ ಬಿದ್ದದ್ದು ಈ ಕುಂಬಾರ ಗುಂಡಯ್ಯನ ಮಡಕೆಯ ಮೇಲೆ ಹಾಕ್ತಾ ಇದ್ದಂತಹ ಆ ತಾಳದ ಸದ್ದು. ಅಷ್ಟರ ಮಟ್ಟಿಗೆ ಈಶ್ವರ ಅಂದರೆ ಬರೀ ದೇವರು ಅಂತೇನು ನೀವು ಕನ್ಸಿಡರ್ ಮಾಡಬೇಕಾಗಿಲ್ಲ. ನೃತ್ಯ ಮತ್ತು ಸಂಗೀತ ಎರಡೂ ಬಲ್ಲಂತಹ ಬಹಳ ದೊಡ್ಡ ವಿದ್ವಾಂಸನಾದ ಶಿವ ಅಂತಲೂ ನೀವು ಭಾವಿಸ್ಕೋಬಹುದು ಅವನನ್ನು ಅಲ್ಲಿ. ಹಾಗಾಗಿ ಆ ನಾದ ಇದೆಯಲ್ಲ, ಒಂದು ಠಣ್ ಅಂತ ಶಬ್ದ ಬರುತ್ತೆ. ಮಡಕೆನ ತಗೋಬೇಕಾದ್ರೆ ಹಿಂದೆ ಪರೀಕ್ಷೆ ಮಾಡಿ ತಗೋತಾ ಇದ್ರು. ಆ ಹೊಡೆದದ್ದನ್ನು ನೋಡಿದ್ರೆ ಮಾತ್ರ ಗೊತ್ತಾಗತ್ತೆ ಸರಿಯಾಗಿ ಸುಟ್ಟಿದ್ದು, ಹದವಾಗಿ ಬೇಯಿಸಿದ್ದು. ಆ ಥರದ ಮಡಕೆ ಮಾಡುವ ಸದ್ದು ಬೇರೆ. ನಿಮ್ಮ ಗಮನಕ್ಕೆ, ಅಂದರೆ ಸಂಗೀತದವ್ರು ಯಾರು ಇಲ್ಲ ಅಂದರೆ ನಿಮ್ಮ ಗಮನಕ್ಕೆ ಒಂದು ಸಂಗತಿ, ಪ್ರತಿ ಮಡಕೆಗೂ ಒಂದು ಶ್ರುತಿ ಇರುತ್ತೆ. ನೀವು ಮನೆಗೆ ತರುವ ಪ್ರತಿ ಮಡಕೆಗೂ ಒಂದು ಶ್ರುತಿ ಅಂಥೇಳಿ ಇರುತ್ತೆ. ಆ ಶ್ರುತಿಯ ಆಧಾರದ ಮೇಲೆ ನಾವು ಅದನ್ನು ನಮ್ಮ ಸಂಗೀತದ ಒಂದು ಇಡೀ ಸಭೆಗೆ ಅದನ್ನು ವಾದ್ಯವಾಗಿ ಬಳಸ್ತೇವೆ. ಈಗ ನಾನು ಏನು ಇಟ್ಕೊಂಡಿದ್ದೀನಿ, 4.5 ಮನೆ ಶ್ರುತಿ, ಇದಕ್ಕೆ ಸರಿಯಾದ ಮಡಿಕೆಗಳು ಇದ್ದಾವೆ, ಘಟಗಳು ಇದ್ದಾವೆ. ಸ್ವಲ್ಪ ಅದನ್ನು ತಿದ್ದಿ ತೀಡಿ ಶಾಸ್ತ್ರಬದ್ಧವಾಗಿ ಆ ಮಡಿಕೆಗಳನ್ನು ಮಾಡ್ತಾರೆ. ಅದೊಂದು ದೊಡ್ಡ ಕಲೆ ಅದನ್ನು ಮಾಡೋಕ್ಕೆ. ಶ್ರುತಿ ನಿಬದ್ಧವಾಗಿ, ಅದು ಎಷ್ಟರ ಮಟ್ಟಿಗೆ ಶ್ರುತಿ ಇರಬೇಕಂದ್ರೆ ಕಂಠದ ಮೇಲ್ಭಾಗದಿಂದ ಹಿಡಿದು ತಳದವರೆಗೆ ಏಕಶ್ರುತಿಯಲ್ಲಿ ಇರಬೇಕು. ನೀವು ಎಲ್ಲಿ ಬಡಿದ್ರೂ ಕೂಡ ಅದೇ ನಾದವನ್ನು ಆ ಇಡೀ ಘಟ ಹೊಂದಿರುತ್ತೆ. ಹಾಗೆ ಇವನು ನುಡಿಸ್ತಾ ಇದ್ದ. ಹೇಗೆ ನುಡಿಸ್ತಾ ಇದ್ದ ಅಂದರೆ, ಕುಣಿದಾಡುತ್ತೆ ಮಡಕೆಗಳಂಬಾರಿಸಿ, ಕುಣಿದಾಡುತ್ತೆ ಕುಡಿಕೆಗಳಂಬಾರಿಸಿ, ಶಿವನಂ ಸುತ್ತಿ ಬರುತ್ತಂಬಾರಿಸಿ, ಭವನಂಬಲವೆಂದೊಲವಿಂಬಾರಿಸಿ, ಕುಣಿವುತೆ ಕೊರಲೆತ್ತುತೆ ನೆರೆ ತೂಗುತೆ ಮಣಿವುತೆ ತೂಗಾಡುತೆ ಸುಖಿಯಾಗುತೆ ಕೊಂಕುತೆ ಬಂಕುತೆ ಹಾರೈಸುತ್ತಂ ಆಡುವ ಗುಂಡಯ್ಯನ ಹೊಸ ನೃತ್ಯಂ ನೋಡುವ ಶಿವನಂ ಮುಟ್ಟಿತು ಸತ್ಯಂ.
ಇದು ಮಧ್ಯದ ಸಾಲು ಬಿಟ್ಟು ಬಿಡ್ತಿದ್ದೀನಿ ನಾನು. ಈ ಲಯವನ್ನು ನೋಡಿಕೊಂಡು ಬಂದು ಈಶ್ವರ ಬಂದು ನೃತ್ಯಕ್ಕೆ ನಿಂತ ಈ ಅವನ ನಟುವ ಅಂಗಕ್ಕೆ ಶಿವ ನಿಂತು ನಟವರನಾದ. ಅಲ್ಲಿ ಹೇಗಿತ್ತು ಅವನದು ಅಂದರೆ, ಎಸೆವ ಕರಂಗಳ ನೆತ್ತಂ ನೆಮ್ಮಿಸಿ ಒಂದು ಪದಂ, ಪಾತಾಳವನೊತ್ತಲು ಒಂದು ಪದಂ, ಬ್ರಹ್ಮಾಂಡವನೆತ್ತಲು ಜಡೆಗಳ್ ಬೆಂಬೆಳಿ ವಿಡಿದಾಡುತ್ತಿರೆ, ಮುಡಿಯುಳ್ ಸುರ ನದಿ ತುಳ್ಕಾಡುತ್ತಿರೆ, ತಡಿಯುಳ್ ಶಶಿಕಳೆ ಅಲ್ಲಾಡುತ್ತಿರೆ, ಕಡು ಚಲ್ವಗಳಂ ಕುಣಿದಾಡುತ್ತಿರೆ, ಮೆಸುಗುವ ಢಮರುಗ ಢಣ್ ಢಣ್ ಢಣಲೆನೆ ತಿಸುಳದ ಹರಿಯವತಾರಂ ತಿರ್ರನೆ ತಿರುಗುತ್ತಿರೆ, ಅಹಿಗಳು ಹೆಡೆಯೆತ್ತಲು ಪೊಂಗೆಜ್ಜೆಗಳ ರವಂ ಘಲ್ ಘಲ್ ಘಲಕೆನೆ ತೊಂಗಲ ಘಂಟೆ ಢಣ್ ಢಣ್ ಢಣಲೆನೆ ಆಡಿದ ನಾಡಿದ ನಾಹ ಶಂಕರ, ಆಡಿದ ನಾಡಿದ ನಾಹ ಶಂಕರ, ಆಡಿದ ಗುಂಡನ ಮುಂದೀಶ್ವರ, ಆಡಿದ ನಾಡಿದ ನಾಹ ಶಂಕರ. ಇದು ಕುಂಬಾರಗೊಂಡೆಯ ರಗಳೆ. ಏನು ವಿನ್ಯಾಸವನ್ನು ಮಾಡಿಕೊಳ್ತಂದ್ರೆ ಅಂದರೆ ಹರಿಹರ ಅದ್ಭುತ ಅಂತ ಹೇಳಿ ಅನ್ಸ್ಬಿಡುತ್ತೆ, ತುಂಬ ಅದ್ಭುತ ಅಂತ ಹೇಳಿ ಅನ್ಸುತ್ತೆ. ಇದೇ ಇನ್ನೊಂದು ಮಾದರಿ. ನೀವು ಬಸವರಾಜ ದೇವರ ರಗಳೆಯನ್ನು ಎಲ್ಲರೂ ಓದಿದ್ದೀರಿ. ಬಸವರಾಜ ದೇವರ ರಗಳೆಯಲ್ಲಿ ನಮ್ಮ ಬಸವಣ್ಣ ಪೂಜೆಯನ್ನು ಮಾಡ್ತಾರೆ, ಸಂಗಮನಾಥನಿಗೆ ಪೂಜೆಯನ್ನು. ಆ ಪೂಜೆ ಮಾಡುವಾಗಿನ ಸಂದರ್ಭ ಇಡೀ ಬಸವರಾಜ ದೇವರ ರಗಳೆಯಲ್ಲಿ ಇರುವ ಪ್ಯಾಟ್ರನ್ ತುಂಬ ಬೇರೆ ಇದೆ. ಅಲ್ಲಿ ಗದ್ಯ ಇದೆ, ಪದ್ಯ ಇದೆ, ವೃತ್ತ ಇದೆ, ಮತ್ತು ಯಾವುದನ್ನು ಹೇಗೆ ಹಾಡಬೇಕು ಅನ್ನುವ ಬೇರೆ ಬೇರೆಯ ಪರ್ಮ್ಯುಟೇಷನ್ ಕಾಂಬಿನೇಷನ್ ವಿಪರೀತವಾಗಿದೆ. ಅಂದರೆ 2 ಗಂಟೆಯ ಒಂದು ದಿನದ ಅವಧಿಯಲ್ಲಿ ಸಾಧ್ಯವೇ ಇಲ್ಲ ಅದನ್ನು ಹಾಡಿ ಮುಗಿಸೋದಿಕ್ಕೆ. ಆ ಮಾದರಿಯಾದಂತಹ ಕ್ಲಿಷ್ಟ ಸಂಯೋಜನೆಯ ಕೃತಿ ಬಸವರಾಜ ದೇವರ ರಗಳೆ. ಅದರ ಒಂದು ಭಾಗವನ್ನು ನೀವು ನೋಡಬೇಕು. ಬಸವಣ್ಣ ಅಲ್ಲಿಂದ ಓಡಿ ಓಡಿ ಬರ್ತಾರೆ. ಸ್ವಲ್ಪ ತಡ ಆಯ್ತು ಇವತ್ತಿನ ಪೂಜೆಗೆ. ವಲಚಿಯಂಥ ರಾಗಗಳು ಈ ಈ ಈ ಸಂದರ್ಭಕ್ಕೆ ತುಂಬ ಸೊಗಸಾಗಿ ಹೊಂದುವಂಥದ್ದು, ತುಂಬ ಚೆನ್ನಾಗಿ ಹೊಂದುತ್ತೆ. ಬರವನು ಎಳೆಸಿರ್ದಯ್ಯ ದೇವ ತಳುವಿದೆನೆಂದು ಉರವಣಿಸಿ.
ಬರುತ್ತಿರ್ದೆ ತಂದೆ ಮುಳಿಯದಿರೋ ಮುಳಿಯದಿರೋ ಎಂದು ಎನ್ನಯ್ಯ ಎನ್ನರಸ ಎನ್ನ ಬಂಧುವೇ ಮುಳಿಯದಿರೋ ಎನ್ನಯ್ಯ ಎನ್ನರಸ ಎನ್ನ ಬಂಧುವೆ ಎನ್ನುತ್ತ ಎನ್ನ ಕಣ್ಣಂಗತಿಯೇ ಮತಿಯ ಕರುಣಿಪುದೆನುತ ಅಲ್ಲಿ ಕತ್ತುರಿಯ ಶ್ರೀಗಂಧಗಳಿಂಪೊರೆದ ಸಲ್ಲಲಿತದಿರವಂತಿ ಸಂಪೆಗೆಗಳಂಪೊರೆದ ಅತಿಶಯ ಆನಂದಾಶ್ರಮಂ ಕಂಗಳೊಳು ತೀವಿ ಕೊಂಡಾಡಿ ಕೊಂಡಾಡಿ ಮಜ್ಜನ ಕೆರವು ತಮ್ಮುಂಡಾಡಿ ಮುಂಡಾಡಿ ನೊಸಲೊಳೆಚ್ಚೊತ್ತು ತಂ ಚಂದ್ರಚೂಡಂಗೆ ಚಂದ್ರಚೂಡಂಗೆ ಸಿರಿಗಂಧಮನ್ ಅಲಂಕರಿಸಿ ಪೂಜೆಯಂ ನೋಡಿ ಮೆಚ್ಚದೆ ಪೂಜೆಯಂ ಮಾಡಿ ನವಮಧುರ ರಸವೋ ಸರ್ವ ಪಕ್ವಾನಮಂಬಡಿಸಿ ನಡುವ ಜವನಿಕೆ ಬಿಡಿದು ಪೊರೆಗೆ ಕೈ ಮುಗಿದಿರ್ದು ಕಡು ಲಜ್ಜೆಯಂ ಭೀತಿಯಂ ಭಕುತಿಯೆಂದಿರ್ದು ದೇವ ದೇವ ಚನ್ನನ ನಿಧಿಯೇ ದೇವ ಚನ್ನನ ನಿಧಿಯೇ ಆರೋಗಿಸಲೆ ಸಂಗ ದೇವ ಚೋಳನ ಸುಧೆಯೇ ಆರೋಗಿಸಲ ಸಂಗ ಆರೋಗಿಸೋ ಆರೋಗಿಸೋ ಅಯ್ಯ ಅಯ್ಯ ನಿಜ ಸಂಗಮ ದೇವಾರೋಗಿಸಯ್ಯ ನಿಜಲಿಂಗ ಸಂಗಮ ದೇವ ಆರೋಗಿಸಯ್ಯ ಉಮಾರ್ಧಾಂಗ ಸಂಗಮ ದೇವ ಆರೋಗಿಸೋ ಅಯ್ಯ. ಇದು ಕೂರಿಸಿ ಸ್ವಲ್ಪ ಏನೋ ಇಟ್ಟಿದ್ದೀನಿ, ಒಂಚೂರು ತಡವಾಗಿ ಬಂದಿದ್ದೀನಿ, ಹೊಸ ಹೊಸ ಹೂಗಳನ್ನು ಇಟ್ಟಿದ್ದೀನಿ, ನವ ಘೃತ ಶಾಖ ಪಾಕಗಳನ್ನು ಬಳಸಿದ್ದೀನಿ, ಕೋಪಿಸ್ಕೊಳ್ಬೇಡ ಅಂತ ಹೇಳಿ ಜವನಿಕೆಯನ್ನು ಹಾಕಿ ಹೊರಗಡೆ ಬಂದು ನಿಂತು ಅಲ್ಲಿ ಹೇಳ್ತಾರೆ, ಉಮಾ ಅರ್ಧಾಂಗ ನೀನು ಸಂಗಮ ದೇವ. ಅದು ತಮ್ಮ ಹೆಸರನ್ನು ಮೊದಲು ತಗೊಳ್ಳೋದಿಲ್ಲ. ಮಾದಾರ ಚೆನ್ನಯ್ಯನ ರಗಳೆ ನಿಮ್ಮ ನೆನಪಿಗೆ ಬಂತು ಅಂತ ಅಂದ್ಕೊಳ್ತೀನಿ ಆ ಸಂದರ್ಭ. ದೇವ ಚೆನ್ನನ ನಿಧಿಯೇ ಆರೋಗಿಸೋ ಅಯ್ಯ, ದೇವ ಚೋಳನ ನಿಧಿಯೇ ಆರೋಗಿಸೋ ಅಯ್ಯ ಅಂತ ಹೇಳಿ ಇಲ್ಲಿ ಅವರು ಮಾಡುವ ಪೂಜೆಯ ಕ್ರಮಕ್ಕೆ ಹರಿಹರನ ಪ್ಯಾಟ್ರನ್ ಪೂರ್ತಿಯೇ ಬೇರೆಯಾಗಿದೆ. ಅದೇ ಮಾದರಿಯಲ್ಲಿ ಬೆಳಗ್ಗೆ ಅಷ್ಟೇ ನೋಡಿದಂತಹ ಗಿಲ್ ಮಾತಾಡಿದ್ರು, ಏಕಾಂತರಾಮಿ ತಂದೆಯ ರಗಳೆ, ಅದು ಇನ್ನೊಂದು ಮಾದರಿ. ವೀರ ರೌದ್ರ ಅಲ್ಲಿ ಬಳಸುವ ರಾಗಗಳ ಪರಿ ತುಂಬ ಬೇರೆಯಾಗಿಬಿಡುತ್ತೆ. ಕಾಂಬೋದಿ, ಕೇದಾರಗೌಳ, ಮೋಹನ ಅಥವಾ ಬೇಗಡೆಯಂತಹ ರಾಗಗಳು, ಬಬ್ರುವಾಹನ ಸಿನಿಮಾ ಎಲ್ಲ ನೋಡಿದಾಗ ಈ ರಾಗಗಳಷ್ಟು ಅದರಲ್ಲಿದೆ. ಅಂತಹ ರಾಗಗಳನ್ನು ಬಳಸಿ ಆ ಸಂದರ್ಭವನ್ನು ಕಟ್ಕೊಡುವಂತಹ ಪ್ರಯತ್ನವನ್ನು ಎಲ್ಲ ಗಮಕಿಗಳು ಮಾಡಿದ್ದಾರೆ. ವಿಶೇಷವಾಗಿ ಕೇದಾರಗೌಳ ಮತ್ತು ಕಾಂಬೋದಿಯಂತಹ ರಾಗಗಳನ್ನು ಬಳಸ್ತಾರೆ. ಅದು ಎಷ್ಟು ವಿಶೇಷವಾಗಿ ಸಂದರ್ಭಕ್ಕೆ ಈ ಛಂದಸ್ಸಿಗೆ ಅನುಗುಣವಾಗಿ ಆ ರಾಗ ಹೊಂದುತ್ತೆ ಅಂತ ಹೇಳಿ ಅಂದರೆ, ಅದು ಹೋಗಬೇಕಾದ್ರೆ ಸಂಪೂರ್ಣ ರಾಗ ಅಲ್ಲ, ಅಂದರೆ ಆರೋಹಣ ಕ್ರಮದಲ್ಲಿದ್ದಾಗ ಅವರೋಹಣದಲ್ಲಿ ಮಾತ್ರ ಸಂಪೂರ್ಣ ಆಗುತ್ತೆ. ಅದು ಬಹಳ ವಿಶೇಷವಾದಂಥ ರಾಗ. ಇದನ್ನೂ ಕೂಡ ನಾವು ಗಮನಿಸಬೇಕು ಓದಬೇಕಾದ್ರೆ. ಅದರ ಪ್ಯಾಟರ್ನ್ ಹೇಗೆ? ಮೋಹನಕ್ಕೆ ಹತ್ತಿರ ಇರುವಂತಹ ರಾಗ. ಅರೆ ಬೆರಿದಿನುಪ್ಪಡೆಯ ಕಹಳೆಯಂ ಪಿಡಿಸುತಂ ನೆರೆದು ಗುಳು ಗುಳಿಪ ಶರಣರ ಮುಂದೆ ನಡೆವುದಂ ಉರವಣಿಸಿ ನಡೆತಂದು.